ವೀಕ್ಷಕರೇ, ಯಾರಿಂದನಾದರೂ ನೀವು ದೂರ ಆಗಿದ್ರೆ, ಪ್ರೀತಿಸಿದವರು ವೀಕ್ಷಕರೇ ಸಂಪೂರ್ಣವಾಗಿ ಜಗಳವಾಡಿ ದೂರ ಆಗಿದ್ರೆ, ಅಥವಾ ಗಂಡ ಅಥವಾ ಹೆಂಡತಿ ಜಗಳವಾಡಿ ಸಂಪೂರ್ಣವಾಗಿ ದೂರ ಆಗಿದ್ರೆ, ಅಥವಾ ಮನೆಯಲ್ಲಿರುವಂತಹ ವ್ಯಕ್ತಿಗಳಾಗಿರ್ಬೋದು, ಮನೆ ಹೊರಗಿನವರ ವ್ಯಕ್ತಿ ಆಗಿರ್ಬೋದು ವೀಕ್ಷಕರೇ, ನಿಮ್ಮ ಮಾತುಗಳು ಕೇಳ್ತಾ ಇಲ್ಲ. ಮನೆ ಒಳಗಿನ ವ್ಯಕ್ತಿಗಳು ಅಂದ್ರೆ ವೀಕ್ಷಕರೇ, ನಿಮ್ಮ ಮಕ್ಕಳಾಗಿರ್ಬೋದು, ಅತ್ತೆ ಮಾವ ಆಗಿರ್ಬೋದು, ಸೊಸೆ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಅಕ್ಕ ತಂಗಿ ಅಣ್ಣ ತಮ್ಮ, ಹೀಗೆ ಮನೆಯಲ್ಲಿರುವಂತ ವ್ಯಕ್ತಿಗಳು ಸಂಪೂರ್ಣವಾಗಿ ನಿಮ್ಮ ಮಾತು ಕೇಳ್ತಾ ಇಲ್ಲ. ಅವ್ರು ಹೇಳಿದ್ದು ನಿಮಗೆ ಒಪ್ಪಿಗೆ ಆಗ್ತಾ ಇಲ್ಲ, ನೀವು ಹೇಳಿದ್ದು ಅವರಿಗೆ ಒಪ್ಪಿಗೆ ಆಗ್ತಾ ಇಲ್ಲ, ಪರಸ್ಪರ ನಿಮ್ಮ ಮಧ್ಯೆನೇ ಹೊಂದಾಣಿಕೆ ಇಲ್ಲ. ಈ ರೀತಿ ಸಮಸ್ಯೆ ಇದ್ರೆ, ಅಥವಾ ಮನೆ ಹೊರಗಿನವರಂದ್ರೆ ವೀಕ್ಷಕರೇ, ವ್ಯಾಪಾರ ವ್ಯವಹಾರದಲ್ಲಿ ಯಾರಿಂದನಾದ್ರೂ ನಿಮ್ಗೆ ಕಾರ್ಯ ಆಗ್ಬೇಕು ಅಂತ ಇದ್ರೆ, ಅಥವಾ ಸಾಲ ತಗೊಂಡಿರೋರಾಗಿರ್ಬೋದು, ಈಸ್ಕೊಂಡಿರೋರಾಗಿರ್ಬೋದು ವೀಕ್ಷಕರೇ, ಅವರಿಂದ ಏನಾದ್ರೂ ನಿಮ್ಮ ಮಾತು ಕೇಳೋ ರೀತಿಯಲ್ಲಿ ಆಗ್ಬೇಕು ಅಂತ ಇದ್ರೆ, ಈ ರೀತಿಯಲ್ಲಿ ಸಮಸ್ಯೆಗಳಿದ್ರೆ ವೀಕ್ಷಕರೇ, ಪ್ರೀತಿಸಿದವರಾಗಿರ್ಬೋದು, ಗಂಡ ಹೆಂಡತಿ ಆಗಿರ್ಬೋದು, ಈ ಜಗಳವಾಡಿ ದೂರ ಆಗಿದ್ರೆ ಅಥವಾ ಪರಸ್ಪರ ಮಾತುಕತೆ ಬಿಟ್ಟಿದ್ರೆ ವೀಕ್ಷಕರೇ, ನಾವು ಇವತ್ತಿನ ದಿನ ಈ ಒಂದು ವಿಧಾನದಲ್ಲಿ ವೀಕ್ಷಕರೇ ಅವರನ್ನು ಸುಲಭ ರೀತಿಯಲ್ಲಿ ನೀವು ನಿಮ್ಮ ಮಾತು ಕೇಳೋ ರೀತಿಯಲ್ಲಿ ಜಗಳವಾಡಿ ಮತ್ತೆ ಒಂದಾಗುವುದು ಹೇಗೆ ವೀಕ್ಷಕರೇ ಅಂದ್ರೆ ಈ ವಿಧಾನದ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಒಂದು ಬಲಿಷ್ಠವಾದ ವಶೀಕರಣ ತಂತ್ರ ವೀಕ್ಷಕರೇ, ಮಾಡಿ ನೋಡಿ, ಯಥಾವತ್ತಾಗಿ ಅಷ್ಟೇ ನಿರ್ದಿಷ್ಟವಾಗಿ ಫಲಿತಾಂಶವನ್ನು ನೋಡ್ತೀರಾ ವೀಕ್ಷಕರೇ. ಅಷ್ಟೇನು ಸಮಯ ತಗೊಳ್ಳೋದಿಲ್ಲ ವೀಕ್ಷಕರೇ, ಅಷ್ಟೇನು ಖರ್ಚು ಆಗೋದಿಲ್ಲ. ಯಾವುದೇ ದೇವರ ಧರ್ಮ ಅನ್ನೋ ಮಂತ್ರ, ದೇವರು ಧರ್ಮ ಅನ್ನೋ ಅಲ್ದಾಡುವ ಅವಶ್ಯಕತೆ ಇರೋದಿಲ್ಲ ವೀಕ್ಷಕರೇ. ಹೇಗೆ ಮಾಡೋದು ಏನು ಅಂತ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುನ್ನ ವೀಕ್ಷಕರೇ, ನಾವು ನೀಡುವಂತ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಯಾರನ್ನಾದ್ರೂ ಇಷ್ಟಪಟ್ಟಿದ್ರೆ ವೀಕ್ಷಕರೇ, ಯಾರನ್ನಾದ್ರೂ ಮದುವೆ ಆಗ್ಬೇಕು ಅನ್ನೋ ಇಚ್ಛೆ ಇದ್ರೆ, ಅಥವಾ ಗಂಡ ಆಗಿರ್ಬೋದು ಹೆಂಡತಿ ಆಗಿರ್ಬೋದು, ಮೊದಲೇ ಹೇಳಿದ ಹಾಗೆ ಜಗಳವಾಡಿ ದೂರ ಆಗಿದ್ರೆ, ಕೇಸ್ ಡಿವೋರ್ಸ್ ಹಂತಕ್ಕೆ ಹೋಗಿದೆ, ಈ ರೀತಿಯಲ್ಲಿ ಸಮಸ್ಯೆ ಇದ್ರೆ, ಪ್ರೀತಿಸಿದವರು ಯಾವುದೋ ಒಂದು ಕಾರಣಕ್ಕಾಗಿರ್ಬೋದು ಅಥವಾ ಕ್ಷುಲ್ಲಕ ಕಾರಣಕ್ಕಾಗಿರ್ಬೋದು ದೂರವಾಗಿದ್ರೆ, ಅಥವಾ ಯಾರೋ ನಿಮ್ಮ ದಾಂಪತ್ಯ ಜೀವನದಲ್ಲಾಗಿರ್ಬೋದು, ಪ್ರೀತಿ ಪ್ರೇಮ ವಿಚಾರದಲ್ಲಾಗಿರ್ಬೋದು, ಯಾವುದೋ ಮೂರನೇ ವ್ಯಕ್ತಿಯಿಂದ ವೀಕ್ಷಕರೇ ನಿಮ್ಮ ಪ್ರೀತಿ ಪ್ರೇಮ ಮುರಿದು ಬೀಳ್ತಾ ಇದೆ ಅಥವಾ ದಾಂಪತ್ಯ ಜೀವನದಲ್ಲಿ ಬಿರುಕು ಮೂಡಿದೆ ಅಂತ ಹೇಳಿದ್ರೆ ವೀಕ್ಷಕರೇ, ಅಂತ ವ್ಯಕ್ತಿಗಳನ್ನು, ನೀವು ಬಯಸಿದಂತ ವ್ಯಕ್ತಿಗಳನ್ನು ವೀಕ್ಷಕರೇ ಹೇಗೆ ಸುಲಭವಾಗಿ ವಶೀಕರಣ ಮಾಡ್ಕೋಬಹುದು ಅಂತ ವೀಕ್ಷಕರೇ ಈ ಒಂದು ಬಲಿಷ್ಠ ವಿಧಾನದ ಮೂಲಕ ಇವತ್ತಿನ ದಿನ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಹೇಗೆ ಮಾಡೋದು ಅಂತ ಇವತ್ತಿನ ದಿನ ಈ ಸರಿಯಾಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ, ದಯವಿಟ್ಟು ಗಮನಿಸಿ. ಮೊದಲಿಗೆ ವೀಕ್ಷಕರೇ, ನೆಲದಲ್ಲಿ ಅಕ್ಕಿಯನ್ನು ಹಾಕಬೇಕಾಗಿದೆ. ಸಂಪೂರ್ಣವಾಗಿ ಅಕ್ಕಿಯನ್ನು ಹಾಕಿ, ಅಕ್ಕಿಯನ್ನು ಹಾಕಿದ ನಂತರ ವೀಕ್ಷಕರೇ, ಸಾಮಾನ್ಯವಾಗಿ ನಿಂಬೆಹಣ್ಣಿನ ಹಿಂಭಾಗದಿಂದ ದೀಪವನ್ನು ಹಚ್ಚೋದು ನಿಮಗೆ ಗೊತ್ತೇ ಇರುತ್ತೆ. ಈ ರೀತಿಯಲ್ಲಿ ನಾಲ್ಕು ಭಾಗದಲ್ಲಿ ವೀಕ್ಷಕರೇ ಹಿಂಭಾಗದಿಂದ ವೀಕ್ಷಕರೇ ಒಂದು ದೀಪವನ್ನು ಹಚ್ಚಬೇಕಾಗುತ್ತೆ ವೀಕ್ಷಕರೇ. ಈ ರೀತಿಯಲ್ಲಿ ನೆಲದಲ್ಲಿ ಅಕ್ಕಿಯನ್ನು ಹಾಕಿ ಅದರ ಮೇಲೆ ನಾಲ್ಕು ದಿಕ್ಕಿನಲ್ಲಿ ವೀಕ್ಷಕರೇ ನಿಂಬೆಹಣ್ಣಿನ ಹಿಂಭಾಗದಿಂದ ಈ ರೀತಿಯಲ್ಲಿ ದೀಪವನ್ನು ಹಚ್ಚಬೇಕಾಗುತ್ತೆ. ನಂತರದಲ್ಲಿ ವೀಕ್ಷಕರೇ, ಜೋಡಿಯಾಗಿ ಎರಡು ವೀಳ್ಯದೆಲೆಯನ್ನು ತಗೊಳ್ಳಿ. ಜೋಡಿಯಾಗಿ ಎರಡು ವೀಳ್ಯದೆಲೆ ಈ ರೀತಿಯಲ್ಲಿ ವೀಕ್ಷಕರೇ ನಿಮ್ಮ ಹೆಸರು ಹಾಗೂ ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು ಅನ್ಕೊಂಡಿರ್ತೀರ, ಯಾರೋ ನಿಮ್ಮ ಮಾತು ಕೇಳಬೇಕು ಅಂತ ಇರ್ತೀರಾ, ಅವರ ಹೆಸರನ್ನು ವಶೀಕರಣ ಚಕ್ರದ ಮೂಲಕ ಈ ರೀತಿಯಲ್ಲಿ ಬರ್ಕೋಬೇಕಾಗುತ್ತೆ. ಮೇಲ್ಭಾಗದಲ್ಲಿ ಶ್ರೀಕಾರವನ್ನು ರಚನೆ ಮಾಡ್ಕೊಳ್ಳಿ.
ನಂತರದಲ್ಲಿ ಈ ರೀತಿಯಲ್ಲಿ ಒಂದು ವಶೀಕರಣ ಚಕ್ರವನ್ನು ರಚನೆ ಮಾಡ್ಕೊಳ್ಳಿ ವೀಕ್ಷಕರೇ. ಉದಾಹರಣೆಗೆ ಎರಡು ಹೆಸರನ್ನ ತಗೊಂತಾ ಇದ್ದೀನಿ ನಾನು. ವಿಷ್ಣು, ಮಧ್ಯಭಾಗದಲ್ಲಿ ಪ್ಲಸ್ ಚಿಹ್ನೆಯನ್ನು ಹಾಕಿ ಸೌಮ್ಯ ಅನ್ನೋ ಹೆಸರನ್ನ, ಎರಡು ಹೆಸರನ್ನ ಉದಾಹರಣೆಗೆ ತಗೊಂತಾ ಇದ್ದೀನಿ ವೀಕ್ಷಕರೇ. ಮೊದಲ ಹೆಸರು ವಿಷ್ಣು, ನಂತರದಲ್ಲಿ ಸೌಮ್ಯ ಅನ್ನೋ ಹೆಸರು, ಮೇಲ್ಭಾಗದಲ್ಲಿ ಶ್ರೀಕಾರ. ನಂತರದಲ್ಲಿ ಈ ರೀತಿಯಲ್ಲಿ ಸಂಪೂರ್ಣವಾಗಿ ಒಂದು ವಶೀಕರಣ ಚಕ್ರ, ಆಕರ್ಷಣ ಚಕ್ರವನ್ನು ರಚನೆ ಮಾಡ್ಕೊಳ್ಳಿ. ಈ ರೀತಿಯಲ್ಲಿ ಮಧ್ಯಭಾಗದಲ್ಲಿ ಶ್ರೀಕಾರಗಳನ್ನ ಬರಿಬೇಕಾಗುತ್ತೆ. ಹೀಗೆ ವೀಕ್ಷಕರೇ, ಈ ರೀತಿಯಲ್ಲಿ ಸಂಪೂರ್ಣವಾಗಿ ವೀಕ್ಷಕರೇ ಒಂದು ವಶೀಕರಣ ಚಕ್ರ, ನಿಮ್ಮ ಹೆಸರು ಹಾಗೂ ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು ಅನ್ಕೊಂಡಿರ್ತೀರಾ ಅವರ ಹೆಸರನ್ನು ಈ ರೀತಿಯಲ್ಲಿ ಸಂಪೂರ್ಣವಾಗಿ ಬರೆದ ನಂತರ ವೀಕ್ಷಕರೇ, ಆ ಅಕ್ಕಿಯ ಮೇಲೆ ವೀಕ್ಷಕರೇ 4 ದೀಪದ ಮಧ್ಯದಲ್ಲಿ ಈ ರೀತಿಯಲ್ಲಿ ಇಡಬೇಕಾಗುತ್ತೆ. ಇಟ್ಟಾದ ನಂತರ ವೀಕ್ಷಕರೇ ಅದರ ಮೇಲೆ, ಎಲೆಯ ಮೇಲೆ ವೀಕ್ಷಕರೇ ಅರಿಶಿಣ ಹಾಗೂ ಕುಂಕುಮವನ್ನು ಹಾಕಬೇಕಾಗುತ್ತೆ ಈ ರೀತಿಯಲ್ಲಿ. ಹೀಗೆ ವೀಕ್ಷಕರೇ ಅರಿಶಿಣ ಹಾಗೂ ಕುಂಕುಮವನ್ನು ಹಾಕಿದ ನಂತರ ವೀಕ್ಷಕರೇ ಅಕ್ಷತೆಯನ್ನು ಹಾಕ್ತಾ ವೀಕ್ಷಕರೇ ಈ ರೀತಿಯಲ್ಲಿ 7 ಬಾರಿ ಅಥವಾ 9 ಬಾರಿ ವೀಕ್ಷಕರೇ ಈ ಮಂತ್ರವನ್ನು ಹೇಳಬೇಕಾಗುತ್ತೆ. ಮಂತ್ರದ ಮಧ್ಯಭಾಗದಲ್ಲಿ ವೀಕ್ಷಕರೇ ನೀವು ಯಾರನ್ನು ಇಷ್ಟಪಟ್ಟಿರ್ತೀರಾ, ಯಾರನ್ನ ವಶೀಕರಣ ಮಾಡ್ಕೋಬೇಕು ಅನ್ಕೊಂಡಿರ್ತೀರಾ ಅವರ ಹೆಸರನ್ನು ವೀಕ್ಷಕರೇ ಈ ರೀತಿಯಲ್ಲಿ 7 ಬಾರಿ ಅಥವಾ 9 ಬಾರಿಯಲ್ಲಿ ವೀಕ್ಷಕರೇ ಉಚ್ಚಾರಣೆ ಮಾಡಬೇಕಾಗುತ್ತೆ. ಈ ರೀತಿಯಲ್ಲಿ ಅಕ್ಕಿಯಿಂದ ವೀಕ್ಷಕರೇ ಅಕ್ಷತೆಯನ್ನು ರಚನೆ ಮಾಡ್ಕೊಳ್ಳಿ, ಅಕ್ಷತೆಯನ್ನು ಸಿದ್ಧತೆ ಮಾಡ್ಕೊಂಡಿರ್ಬೇಕಾಗುತ್ತೆ. ಈ ರೀತಿಯಲ್ಲಿ ಅಕ್ಷತೆ ಹಾಗೂ ವೀಳ್ಯದೆಲೆಯ ಮೇಲೆ ವೀಕ್ಷಕರೇ ಈ ರೀತಿಯಲ್ಲಿ ಮಂತ್ರವನ್ನು ಹೇಳ್ತಾ ವೀಕ್ಷಕರೇ ಮಂತ್ರ ವೀಕ್ಷಕರೇ ದಯವಿಟ್ಟು ಮಂತ್ರವನ್ನು ಗಮನವಿಟ್ಟು ಕೇಳಿಸ್ಕೊಳ್ಳಿ. ಗೊತ್ತಾಗ್ಲಿಲ್ಲ ಅಂದ್ರೆ ವೀಕ್ಷಕರೇ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ ನೋಡಿ, ಸರಿಯಾಗಿ ಉಚ್ಚಾರಣೆ ಮಾಡಿ ಅಂತ ಕೇಳ್ತಾ ಇದ್ದೀನಿ ವೀಕ್ಷಕರೇ. ವೀಕ್ಷಕರೇ ಮಂತ್ರ ಓಂ ನಮೋ ಭಗವತೆ ವಾಸುದೇವಾಯ, ಮಧ್ಯಭಾಗದಲ್ಲಿ ಹೆಸರು ಸೌಮ್ಯ ಅನ್ನೋ ಹೆಸರನ್ನ ನಾನು ಉದಾಹರಣೆಗೆ ತಗೊಂತಾ ಇದ್ದೀನಿ. ಓಂ ನಮೋ ಭಗವತೆ ವಾಸುದೇವಾಯ ಸೌಮ್ಯ ವಶ್ಯಂ ಶೃಂಗ ಓಂ ಸ್ವಾಹ. ಈ ರೀತಿಯಲ್ಲಿ ಹೇಳ್ತಾ ಮಂತ್ರವನ್ನು ಉಚ್ಚಾರಣೆ ಮಾಡಿ, ಮಂತ್ರವನ್ನು ಉಚ್ಚಾರಣೆ ಮಾಡ್ತಾ ಅಕ್ಷತೆಯನ್ನು ಹಾಕ್ತಾ ಇರಬೇಕಾಗುತ್ತೆ. ಮತ್ತೊಮ್ಮೆ ಮಂತ್ರವನ್ನು ಉಚ್ಚಾರಣೆ ಮಾಡ್ತಾ ಇದ್ದೀನಿ. ಓಂ ನಮೋ ಭಗವತೆ ಸೌಮ್ಯ, ಓಂ ನಮೋ ಭಗವತೆ ವಾಸುದೇವಾಯ ಸೌಮ್ಯ ವಶ್ಯಂ ಶೃಂಗ ಓಂ ಸ್ವಾಹ. ಈ ರೀತಿಯಲ್ಲಿ 7 ಬಾರಿ 9 ಬಾರಿ ಮಂತ್ರವನ್ನು ಉಚ್ಚಾರಣೆ ಮಾಡಬೇಕಾಗುತ್ತೆ ವೀಕ್ಷಕರೇ. ಓಂ ನಮೋ ಭಗವತೆ ವಾಸುದೇವಾಯ ಸೌಮ್ಯ ವಶ್ಯಂ ಶೃಂಗ ಓಂ ಸ್ವಾಹ. ಈ ರೀತಿಯಲ್ಲಿ ವೀಕ್ಷಕರೇ 9 ಬಾರಿ ಅಥವಾ 7 ಬಾರಿ ಮಂತ್ರ ಉಚ್ಚಾರಣೆ ಮಾಡ್ತಾ ಅಕ್ಷತೆಯನ್ನು ಹಾಕ್ತಾ ಇರಬೇಕಾಗುತ್ತೆ ವೀಕ್ಷಕರೇ. ಈ ಒಂದು ಬಲಿಷ್ಠ ವಿಧಾನ ಸಾಕು ವೀಕ್ಷಕರೇ. ನೀವು ಇಷ್ಟಪಟ್ಟವ್ರನ್ನ ಯಾರನ್ನೇ ಆಗಿರ್ಬೋದು ಅಥವಾ ಯಾರನ್ನಾದ್ರೂ ಮದುವೆ ಆಗ್ಬೇಕು ಅಂತ ಇದ್ರೆ ಅಥವಾ ಗೊತ್ತಿರುವಂತ ಸಂಬಂಧನೇ ಆಗ್ಬೇಕು ಅಂತ ಇದ್ರೆ ಮಾಡಿ ನೋಡಿ ವೀಕ್ಷಕರೇ, ಅಷ್ಟೇ ನಿರ್ದಿಷ್ಟವಾಗಿ ಫಲಿತಾಂಶವನ್ನು ನೋಡ್ತೀರಾ ವೀಕ್ಷಕರೇ. ನೋಡ್ತಾ ಇದ್ದೀರಾ ವೀಕ್ಷಕರೇ, ನಾಲ್ಕು ದಿಕ್ಕಿನಿಂದ ದೀಪದ ಒಂದು ದೀಪದ ಒಂದು ಬಿಂಬವನ್ನು ಆಗಿರ್ಬೋದು, ದೀಪದ ಪ್ರಕಾಶಮಾನ ಹೇಗೆ ಬೀಳ್ತಾ ಇದೆ ಅದೇ ರೀತಿಯಲ್ಲಿ ನಿಮ್ಮ ಜೀವನದಲ್ಲೂ ವೀಕ್ಷಕರೇ ನೀವು ಅಂದುಕೊಂಡಂತ ವ್ಯಕ್ತಿಯಿಂದ ಅವರ ಮಾತು, ನೀವು ಯಾವುದೇ ಕಾರ್ಯ ಆಗಬೇಕು ಅಂತ ಇದ್ರೆ ಈ ಒಂದು ವಿಧಾನದಿಂದ ವೀಕ್ಷಕರೇ ನೀವು ಅಂದುಕೊಂಡ ಕಾರ್ಯ ಸುಲಭವಾಗಿ ಆಗುತ್ತೆ ವೀಕ್ಷಕರೇ. ಮಾಡಿ ನೋಡಿ. ಏನಾದ್ರೂ ಗೊತ್ತಾಗ್ಲಿಲ್ಲ ಅಥವಾ ಏನಾದ್ರೂ ಸಮಸ್ಯೆ ಇದಕ್ಕಿಂತ ಗಂಭೀರವಾಗಿದೆ ಅಥವಾ ಗುಪ್ತ ಕಠಿಣವಾಗಿದೆ ಅಂತ ಹೇಳಿದ್ರೆ, ಗೊತ್ತಾಗ್ಲಿಲ್ಲ ಅಂತ ಹೇಳಿದ್ರೆ, ಆ ಮಾಡಿದ್ರು ಏನು ಪ್ರಯೋಜನ ಆಗ್ಲಿಲ್ಲ ಅಂತ ಹೇಳಿದ್ರೆ ವೀಕ್ಷಕರೇ, ಈ ಕೂಡಲೇ ಡಿಸ್ಪ್ಲೇಲಿ ಕಾಣ್ತಿರೋ ನನ್ನ ನಂಬರ್ಗೆ ಕರೆ ಮಾಡಿ. ಈ ಇಷ್ಟು ವಿಧಾನವನ್ನು ಮಾಡಿದ ನಂತರ ವೀಕ್ಷಕರೇ ಇದನ್ನು ಸಂಪೂರ್ಣವಾಗಿ ಒಂದು ಎಲೆಯನ್ನು ಮಾತ್ರ ವೀಕ್ಷಕರೇ ಹರಿಯುವಂತ ನದಿಗೆ ಬಿಡಬೇಕಾಗುತ್ತೆ ಅಥವಾ ನೀರಲ್ಲಿ ಹೋಗಿ ವಿಸರ್ಜನೆ ಮಾಡಬೇಕಾಗುತ್ತೆ. ಈ ಸಂಪೂರ್ಣವನ್ನು ನಂತರದಲ್ಲಿ ಮಣ್ಣಲ್ಲಿ ಹಾಕಿ ಮುಚ್ಚಬೇಕಾಗುತ್ತೆ ವೀಕ್ಷಕರೇ. ಮಾಡಿ ನೋಡಿ, ಏನಾದ್ರೂ ಗೊತ್ತಾಗ್ಲಿಲ್ಲ ಅಂದ್ರೆ ಈ ಕೂಡಲೇ ಡಿಸ್ಪ್ಲೇಲಿ ಕಾಣ್ತಿರೋ ನನ್ನ ನಂಬರ್ಗೆ ಕರೆ ಮಾಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಅವರು ಇಂತಹ ಹತ್ತು ಹಲವಾರು ಸಮಸ್ಯೆಗಳಿಂದ ವೀಕ್ಷಕರೇ ಪರಿಹಾರ ಸಿಗದೆ ನೊಂದಿದ್ದರೆ ಅವರಿಗೂ ಈ ವಿಡಿಯೋ ಅಥವಾ ನನ್ನ ನಂಬರ್ ಅನ್ನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ದಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಮಸ್ತೆ, ಶುಭವಾಗಲಿ.